ಜನ ಮರುಳೋ ಜಾತ್ರೆ ಮರುಳೋ ಗೊತ್ತಿಲ್ಲ, ಜನ ಇಷ್ಟೊಂದು ಯಾಕೆ ಮೂಢನಂಬಿಕೆಯ ಮೊರೆ ಹೋಗ್ತಿದ್ದಾರೆ ಅಂತಾನು ಗೊತ್ತಿಲ್ಲ. ಇಲ್ಲೊಬ್ಳು ಮಹಿಳೆ ಶಾಸ್ತ್ರ ಕೇಳುವ ಅಜ್ಜಿಯ ಮಾತನ್ನ ನಂಬಿ ತನ್ನ ಸಂಸಾರವನ್ನೇ ತೊರೆದು ಗಂಡನ್ನ ಬಿಟ್ಟು ತವರು ಮನೆ ಸೇರಿದ್ದಾಳೆ. ಹೌದು, ಈ ಘಟನೆ ಹಾವೇರಿ ಜಿಲ್ಲೆಯ ಕಬ್ಬೂರಿನಲ್ಲಿ ನಡೆದಿದೆ. 1 ವರ್ಷದ ಹಿಂದೆಯಷ್ಟೇ ಮೃತ್ಯುಂಜಯ ಮತ್ತು ಚೇತನ ಮದುವೆಯಾಗಿದ್ರು. ಆದ್ರೆ ಕೆಲ ದಿನಗಳಿಂದ ಸಂಸಾರದಲ್ಲಿ ಬಿರುಕು ಮೂಡಿದ್ದರಿಂದ ಅದನ್ನ ಸರಿ ಮಾಡಲು ನವಜೋಡಿ ಪಾರವ್ವ ಎಂಬ ಅಜ್ಜಿಯ ಬಳಿ ಹೋಗಿದ್ದಾರೆ. ಆದ್ರೆ ಪಾರವ್ವ ದೇವರು ಮೈ ಮೇಲೆ ಬಂದಂತೆ ಕಿರುಚಾಡಿ ಚೇತನಾಳಿಗೆ ಗಂಡನ ಮನೆಗೆ ಹೋಗ್ಬೇಡ, ಅಲ್ಲಿ ನಿನಗೆ ಅಪಾಯವಿದೆ ಅಂತ ಹೇಳಿದ್ದಾರೆ. ಈ ಮಾತನ್ನ ಕೇಳಿ ಜೋಡಿ ಶಾಕ್ ಆಗಿದ್ದಾರೆ. ಇನ್ನು ಇದನ್ನೇ ನಂಬಿದ ಆ ಮಹಿಳೆ ದೇವರೇ ಹೇಳಿರೋ ಮಾತು ಇದು ಅಂತ ಗಂಡನ್ನ ಬಿಟ್ಟು ತವರು ಮನೆ ಸೇರಿದ್ದಾಳೆ. ಇತ್ತ ಪಾರವ್ವನ ಮಾತು ಕೇಳಿ ಮನೆ ಬಿಟ್ಟ ಪತ್ನಿಯನ್ನ ವಾಪಸ್ ಬಾ ಎಂದು ಪತಿ ಕೇಳಿಕೊಳ್ತಾನೆ. ಆದ್ರೆ ಇದಕ್ಕೆ ಪತ್ನಿ ಒಪ್ಕೊಂಡಿಲ್ಲ. ಹೀಗಾಗಿ ಪತಿರಾಯ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ. ಈ ಸಂಬಂಧ ಹಾವೇರಿಯ ಶಹರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ದೇವರ ಹೇಳಿಕೆಯಂತ ಹೈಡ್ರಾಮಾ ಸೃಷ್ಟಿಸಿರುವ ಪಾರವ್ವ ಮತ್ತು ಆಕೆಯ ಪುತ್ರ ಸೇರಿ ಒಟ್ಟು 8 ಜನರ ವಿರುದ್ಧ ಸದ್ಯ ದೂರು ದಾಖಲಾಗಿದೆ.